ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಸತ್ಯ ಗೊತ್ತಾಗೋ ಸಮಯ ಬಂದಿದೆ. ಭಾಗ್ಯ ಮುಂದೆ ಮೂವರು ಹಾಜರು ಆಗಿದ್ದಾರೆ, ತಾಂಡವ್, ಕುಸುಮ ಹಾಗೆ ಪೂಜಾ. ಈ ಕಡೆ ಶ್ರೇಷ್ಠ ನಗ್ತಿದ್ದಾಳೆ, ಹುಚ್ಚು ಥರ ಆಡ್ತಿದ್ದಾಳೆ. ಜೊತೆಗೆ ಅತ್ತ ಕಡೆ ತಾಂಡವ್ ಮತ್ತು ಕುಸುಮ ನಡುವೆ ಒಂದು ದೊಡ್ಡ ಚಾಲೆಂಜ್, ಒಂದು ದೊಡ್ಡ ಡೀಲ್ ಆಗಿದೆ. ಅದು ಏನು, ಏನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಮದುವೆಯನ್ನು ನಿಲ್ಲಿಸಿದ್ರು. ಆದರೆ ತಾಂಡವ್ ಮಾತ್ರ ಫುಲ್ ರೆಬಲ್ ಆಗಿಬಿಟ್ಟಿದ್ದಾರೆ. ತನ್ನ ಇಚ್ಛೆಯಾಗಿ ಮದುವೆ ಆಗ್ತದಂತಹ ಮದುವೆನ ನಿಲ್ಲಿಸಿದ್ದ ಅಮ್ಮನ ಮೇಲೆ ಕೆಂಡ ಕಾರ್ತಿದ್ದಾರೆ. ನನ್ನ ಜೀವನ ಬದುಕನ್ನೇ ಹಾಳು ಮಾಡಿಬಿಟ್ಟೆ, ಇವತ್ತು ಏನಾಗಿದೆಯೋ ಎಲ್ಲದಕ್ಕೂ ಕೂಡ ನೀನೇ ಕಾರಣ ಅಂತ ಹೇಳಿ ಕುಸುಮ ಅವ್ರ ಮೇಲೆ ಎಲ್ಲ ಆಪಾದನೆನ ಹಾಕ್ತಾ ಇದ್ರೆ, ಅತ್ತ ಕಡೆ ಭಾಗ್ಯಗೆ ಅದು ನನ್ನ ಗಂಡ ತಾಂಡವೇ ಇರಬಹುದಾ ಅಂತ ಅನುಮಾನ ಬಂದಿದೆ. ಇತ್ತ ಕಡೆ ಶ್ರೇಷ್ಠ ಅಂತೂ ಹುಚ್ಚಿ ಥರ ಕೂತ್ಕೊಂಡಿದ್ದಾಳೆ ಮನೆಯಲ್ಲಿ. ನಡೆದಿದ್ದ ಎಲ್ಲವನ್ನ ಕೂಡ ನೆನೆಸ್ಕೋತಾ ಇದ್ದಾಳೆ. ಜೊತೆಗೆ ಕುಸುಮವರು ಹೊಡೆದಿರೋ ಏಟು ನಾನು ನೆನೆಸ್ಕೋತಿದ್ದೆ, ಹಾಗೆ ಕೆಂಡ ಕಾರ್ತಿದ್ದಾಳೆ. ಇದು ಎಲ್ಲದರ ನಡುವೆ ಈ ಕಡೆ ಭಾಗ್ಯಗೆ ಅನುಮಾನ ಬಂದು ಹೋಗೋಕೆ ನೋಡ್ತಾ ಇದ್ರೆ, ಯಾರು ಅಂತ ತಿಳ್ಕೋಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ರೆ, ಅತ್ತ ಕಡೆ ತಾಂಡವ್ ಮುಂದೆ ಒಂದು ಆಫರ್ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಕುಸುಮ ಅವರು. Because ನಿನಗೆ ನಿನ್ನ ಹೆಂಡತಿ ನಿನ್ನ ಕನಸಿನ ಹುಡುಗಿ ಥರ ಎಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ಯಲ್ವ, ಹಾಗಿದ್ರೆ ಒಂದೇ ಒಂದು ತಿಂಗಳು ಟೈಮ್ ಕೊಡು. ಆ ಒಂದು ತಿಂಗಳು ಟೈಮಲ್ಲಿ ನಿನಗೆ ಭಾಗ್ಯ ಹೇಗೆ ಬೇಕು ಹಾಗೆ ರೆಡಿ ಮಾಡ್ತೀನಿ. ನೀನೇ ಹೇಳ್ತೀಯ, ಎಲ್ಲರ ಹತ್ರ ಹೇಳ್ಕೊಂಡು ಬರ್ತೀಯ ಈಕೆ ನನ್ನ ಹೆಂಡತಿ ಅಂತ, ಅಷ್ಟರ ಮಟ್ಟಿಗೆ ಅವಳನ್ನು ಬದಲಾಯಿಸ್ತೀನಿ ಅಂತ ಹೇಳ್ತಿದ್ರೆ, ಏನಮ್ಮ ಹೇಳ್ತಾ ಇದೀಯ ನೀನು, ಇಷ್ಟು ವರ್ಷ ಆಗದೆ ಇರೋದು ಇವಾಗ ಆಗತ್ತಾ? ಇದು ಮಾತಿಗೆ ನಗಬೇಕು ಅಳಬೇಕು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಕೇಕಿ ಹಾಕಿ ನಗ್ತಾ ಇದ್ರೆ, ನಿನ್ಗೆ ಅದೆಲ್ಲ ಯಾಕೆ, ನಿನಗೆ ಬೇಕಾದಾಗೆ ಭಾಗ್ಯ ಬದಲಾಗ್ತಾಳೆ, ನಾನು ಅವಳನ್ನ ಬದಲಾಯಿಸ್ತೀನಿ ಅಂತ ಹೇಳ್ತಾರೆ. ಆದರೆ ಒಂದು ಕಂಡೀಷನ್ ಇದೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಅದು ಅಂತ ತಾಂಡವ್ ಕೇಳ್ತಿದ್ರೆ, ಒಂದು ತಿಂಗಳಲ್ಲಿ ಭಾಗ್ಯ ನಿನಗೆ ಹೇಗೆ ಬೇಕು ಹಾಗೆ ಬದಲಾಗ್ತಾಳೆ, ತದನಂತರ ನೀನು ಅವಳನ್ನ ಒಪ್ಕೋತೀಯ, ಡಿವೋರ್ಸ್ ಪೇಪರ್ ಎಲ್ಲವನ್ನ ಕೂಡ ಹರಿದಾಕ್ತೀಯ, ಇನ್ನು ಮುಂದೆ ಯಾವುದೇ ರೀತಿ ಕೂಡ ಇನ್ನೊಂದು ಹುಡುಗಿ ಸಹವಾಸನ ಮಾಡೋದಿಲ್ಲ ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್, ಹೌದಾ, ಹಾಗಿದ್ರೆ ನಂದು ಒಂದು ಚಾಲೆಂಜ್ ಇದೆ, ನೀನೇ ಹೇಳೋ ಚಾಲೆಂಜ್ಗೆ ನನ್ನ ಒಪ್ಪಿಗೆ ಇದೆ, ಆದರೆ ನಂದು ಒಂದಿದೆ, ಆ ವಿಷಯಕ್ಕೆ ನೀವು ಕೂಡ ಒಪ್ಕೋಬೇಕು, ಹಾಗೆ ಒಪ್ಕೊಂಡ್ರೆ ಮಾತ್ರ ನಾನು ಕೂಡ ಇದಕ್ಕೆ ಒಪ್ಕೋತೀನಿ ಅಂತ. ಸರಿ ಆಯಿತು, ಏನು ಅಂತ ಕೇಳ್ತಿದ್ದಾಗೆ, ಏನೂ ಇಲ್ಲ, ನನಗೆ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯ ಬದಲಾಗೋದಿಲ್ಲ ಅಂತ. ಅವಳು ಏನಾದರೂ ಒಂದು ತಿಂಗಳಲ್ಲಿ ನನಗೆ ಬೇಕಾದಕ್ಕೆ ಬದಲಾಗಲಿಲ್ಲ ಅಂದರೆ ನೀನು ನಾನು ಮದುವೆ ಆಗೋದನ್ನು ತಡಿಕೂಡ್ದು. ನನ್ಗೆ ಯಾರನ್ನ ಇಷ್ಟಪಟ್ಟನೋ ಶ್ರೇಷ್ಠ, ಅವಳನ್ನ ನಾನು ಮದುವೆ ಆಗ್ತೀನಿ. ಆನಂತರ ನೀವು ಏನು ಹೇಳಿದ್ರು ಕೂಡ ಅದನ್ನೆಲ್ಲ ಕೇಳೋನಲ್ಲ ನಾನು ಅಂತ ತಾಂಡವ್ ಹೇಳ್ತಾರೆ. ಸರಿ ಆಯಿತು, ಆದರೆ ಒಂದು ತಿಂಗಳು ನೀನು ಭಾಗ್ಯ ಬಿಟ್ಟು ಹೋಗಬಾರ್ದು, ಭಾಗ್ಯ ಜೊತೆನೇ ಇರಬೇಕು, ನಾನು ಹೇಳಿದ ಎಲ್ಲವನ್ನ ಕೂಡ ಮಾಡಬೇಕು, ಇದಕ್ಕೆ ನೀನು ಕೂಡ ಒಪ್ಕೋಬೇಕು ಅಂತ ಕುಸುಮ ಅವ್ರು ಹೇಳ್ತಾರೆ.
ಜೊತೆಗೆ ನನ್ನ ಮೇಲೆ ಪ್ರಮಾಣ ಮಾಡು ಒಪ್ಕೊಂಡ್ರೆ ಅಂತ ಹೇಳಿದಾಗ ಸರಿ ಆಯಿತು ಪ್ರಮಾಣ ಮಾಡ್ತೀನಿ ಅಂತ ಹೇಳಿ ಪ್ರಮಾಣ ಮಾಡ್ತೇನೆ. ತುಂಬ ಈಸಿಲಿ ಪ್ರಮಾಣ ಮಾಡ್ತಿದ್ದಾರೆ ತಾಂಡವ್, because ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಭಾಗ್ಯನ ನೀವು ಚೇಂಜ್ ಮಾಡೋಕ್ಕಾಗಲ್ಲ, ಭಾಗ್ಯ ಬದಲಾಗಲ್ಲ ಅಂತ. ಒಂದು ತಿಂಗಳು ಅಷ್ಟೇ, ಅದಾದ ನಂತರ ನಾನು ಹೋಗ್ತಾ ಇರ್ತೇನೆ ಮದುವೆ ಆಗಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಪೂಜಾ ಮತ್ತು ಕುಸುಮವ್ರಿಗೆ ಒಂದು ಕಡೆ ಒಂದು ರೀತಿಯ ಆತಂಕ ಆಗ್ತದೆ ತಾಂಡವ್ ಮಾತನ್ನು ಕೇಳಿದ್ದೆ. ನಂತರ ಈ ಕಡೆ ಮೂವರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ಕುಸುಮವರು ತುಂಬಾ ಕುಸ್ತು ಹೋಗಿದ್ದಾರೆ. ಪೂಜಾ ಹೇಳ್ತಿದ್ದಾಳೆ, ದಯವಿಟ್ಟು ಅತ್ತೆ ಈ ರೀತಿ ಇರಬೇಡಿ, ಆಮೇಲೆ ಅನುಮಾನ ಬಂದ್ಬಿಡುತ್ತೆ ನಾವೀ ರೀತಿ ಇದ್ದರೆ ಅಂತ ಹೇಳಿದಾಗ ಈ ಕಡೆ ತಾಂಡವ್ನ ನೋಡ್ತಿದ್ದಾರೆ ಕುಸುಮ ಅವರು. ಈ ಕಡೆ ತಾಂಡವ್ ಮೇಲೆ ಖಂಡ ಕಾರ್ತಿದ್ದಾರೆ. ಈ ಕಡೆ ತಾಂಡವಂತೂ ಏನು ಏನು ನನ್ನನ್ನು ನೋಡ್ತಾ ಇದ್ದೀರಾ, ಒಂದು ತಿಂಗಳು ಸಮಯ ಇದೆ ಅಲ್ವಾ, ಅಳಬೇಡಮ್ಮ, ಆಮೇಲೆ ಇದೇ ನಿನಗೆ ಪರ್ಮನೆಂಟ್ ಆಗಿಬಿಡತ್ತೆ, ಯಾಕಂದರೆ ಒಂದು ತಿಂಗಳಲ್ಲಿ ಏನಾಗುತ್ತೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ತಾಂಡವ್ ಹೇಳ್ತಾರೆ. ತದನಂತರ ಅದನ್ನೇ ನೆನ್ಪು ಮಾಡ್ಕೋತಾರೆ. ಈ ಕಡೆ ಪೂಜಾ ಕುಸುಮ ಏನು ಮಾತಾಡದಿರೋ ಪರಿಸ್ಥಿತಿ ಬಂದಿದೆ. ಫೈನಲಿ ಮನೆ ಒಳಗಡೆ ಬರ್ತಾರೆ. ಮೂವರು ಕೂಡ ಬರ್ತಿದ್ದಾಗೆ ಭಾಗ್ಯ ಎದುರಾಗ್ತಾರೆ. ಭಾಗ್ಯನ ನೋಡ್ತಿದ್ದಾಗೆ ಇಲ್ಲಿ ಪೂಜಾ ಕುಸುಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತಾಂಡವಂತೂ ಬಿಂದಾಸು ಬಿಂದಾಸು. ನಂತರ ಈ ಕಡೆ ಭಾಗ್ಯ, ಎಲ್ಲಿಗೆ ಹೋಗಿದ್ರೆ ನೀವು, ಶ್ರೇಷ್ಠ ಮದುವೆ ನಿಲ್ಲಿಸಿದ್ದು ನೀವೇನಾ ಅಂತ ಕೇಳ್ತಿದ್ರೆ ಈ ಕಡೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಹೌದು ನಾವೇನೇ ನಿಲ್ಲಿಸಿದ್ದು ಅಂತ ಹೇಳ್ಬಿಡ್ತಾರೆ. ನಿನಗೇನು ಪೂಜಾ, ಅಲ್ಲಿಂದ ಹೋಗಿ ಮದುವೆ ನಿಲ್ಲಿಸುವಷ್ಟು ಏನಿತ್ತು ಅರ್ಜೆಂಟು ಅಂತ ಕೇಳ್ತಿದ್ದಾರೆ ಭಾಗ್ಯ. ಈ ಕಡೆ ಕುಸುಮ ಅವರು, ನೀನೇ ಹೇಳ್ತಿದ್ದೆ ಅಲ್ವಾ ಮಗಳ, ಪಾಪ ಯಾವುದೋ ಹೆಣ್ಮಗಳು ಬದುಕು ಹಾಳಾಗ್ಬಿಡುತ್ತೆ ಅಂತ, ಅದೆಲ್ಲ ಗೊತ್ತಿದ್ದು ಹೇಗೆ ಕೂರೋಕ್ಕಾಗುತ್ತೆ, ಅದಕ್ಕೋಸ್ಕರ ಹೋಗಿ ನಿಲ್ಲಿಸ್ಬಿಟ್ವಿ ಅಂದಾಗ, ಹಾಗಿದ್ರೆ ಶ್ರೇಷ್ಠ ಹೇಳಿದಾಗ ನೀವಿಬ್ಬರೇ ಹೋಗಿ ಮದುವೆ ನಿಲ್ಲಿಸಿದ್ದು ಹೌದಲ್ವಾ ಅಂತ ಭಾಗ್ಯ ಕೇಳಿದಕ್ಕೆ ಹೌದು ಅಂತ ಹೇಳ್ತಾರೆ. ಹೌದಾ, ಸರಿ, ಹಾಗಿದ್ರೆ ಮದುವೆ ಗಂಡು ಯಾರು, ಮದುವೆ ಹುಡುಗ ಯಾರು ಅಂತ ಗೊತ್ತಿರ್ಬೇಕಲ್ವಾ, ಯಾರು ಮದುವೆ ಹುಡುಗ ಅಂತ ಪ್ರಶ್ನೆ ಮಾಡ್ತಿದ್ದಾಗ ಈ ಕಡೆ ಮೂವರು ಕೂಡ ಮುಖ ಮುಖ ನೋಡ್ಕೋತಾ ಇದ್ದಾರೆ. ಈ ಕಡೆ ತಾಂಡವಂತೂ ಹೊರಟೋಗೋಕೆ ನೋಡ್ತಿದ್ದಾರೆ. ನಂತರ ಎಲ್ಲಿಗೆ ಹೋಗ್ತಿದ್ರಾ ನೀವು ಅಂದಾಗ, ನೀನು ನಿನ್ನ ಅತ್ತೆ ಮತ್ತೆ ನಿಮ್ಮ ತಂಗಿನ ಪ್ರಶ್ನೆ ಮಾಡ್ತಿದ್ಯಾ, ಇದಕ್ಕೆ ಉತ್ತರ ಕೊಡಬೇಕಾಗಿರೋರು ಅವರು, ನನಗೇನೆಲ್ಲಿ ಇರೋ ಅವಶ್ಯಕತೆ ಇಲ್ಲ, ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಅಷ್ಟೇ ಅಂತ ತಾಂಡವ್ ಹೇಳ್ತಿದ್ದಾರೆ. ಯಾಕೆ ನಿಮ್ಮ ಫ್ರೆಂಡ್ ಶ್ರೇಷ್ಠ ಮದುವೆಗೆ ಮನೆ ಬಿಟ್ಟು ಕಿಟಕಿ ಬಿಚ್ಚಿಟ್ಟು ಮಗನಿಗೆ ಬೈದು ಹೊಡೆದು ಹೆದರಿಸಿ ಬೆದರಿಸಿ ಮದುವೆಗೆ ಹೋಗೋಕ್ಕಾಗತ್ತಾ? ಈ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗೋದಿಲ್ವಾ? ನೀವು ಉತ್ತರ ಕೊಟ್ಟೇ ಹೋಗಬೇಕು ನನಗೆ ಅಂತ ಹೇಳ್ತಿದ್ರೆ ಏನು, ನೀನು ಕ್ವೆಶನ್ ಆನ್ಸರ್ಸ್ ನಡೆಸ್ತಾ ಇದೆಯಾ, ನೀನು ಕೇಳ್ತಾ ಇರ್ತೀಯ, ಅದಕ್ಕೆ ನಾನು ಉತ್ತರ ಕೊಡ್ತಾ ಇರ್ತೀನಿ, ಇವೆಲ್ಲ ಸೀನೇ ಇಲ್ಲ, ನೀನು ಕೇಳಿದಕ್ಕೆಲ್ಲ ಉತ್ತರ ಕೊಡಬೇಕು ಅನ್ನೋದು ನನಗೇನಿಲ್ಲ, ನಾನು ಇಲ್ಲಿಂದ ಹೋಗ್ತಾ ಇರ್ತೀನಿ, ಅದಕ್ಕೂ ಮೀರಿ ಉತ್ತರ ಕೊಡಬೇಕು ಅಂದರೆ ಇವರಿಬ್ರು ಕೊಡಬೇಕು. ಅಮ್ಮ ಅವಳೇನೋ ಕೇಳ್ತಿದ್ದಾಳೆ, ಹೇಳು ಮದುವೆ ಹುಡುಗ ಯಾರು ಅಂತ ಅಂತ ತಾಂಡವ್ ಕುಸುಮ ಅವ್ರಿಗೆ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನೀನು ಯಾರು ನನ್ನ ಪ್ರಶ್ನೆ ಮಾಡೋಕೆ, ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಡೋ ಕರ್ಮ ನನಗಿಲ್ಲ ಅಂತ ಹೇಳಿ ಹೋಗ್ತಾ ಇದ್ರೆ ಅಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ, ಏನು ಮಾತಾಡ್ತಿದ್ಯಾ ತಾಂಡವ್ ಅಂದಾಗ, ಅಯ್ಯಯ್ಯೋ ಎಷ್ಟೊತ್ತಾದರೂ ಬರಲೇ ಇಲ್ವಲ್ಲ ಅಂತ ಅನ್ಕೊಂಡ್ರನ್ನಲ್ಲಪ್ಪ, ಕೊನೆಗೂ ಬಂದ್ರಲ್ವಾ, ನಿಮ್ಮ ಸೊಸೆ ಏನೇ ಮಾಡಿದ್ರು ಅವಳೇ ಸರಿ ಅಲ್ವಾ ಅಂದಾಗ, ಅವಳ ಗಂಡ ನೀನು, ನೀನು ಪ್ರಶ್ನೆ ಮಾಡು ಎಲ್ಲ ತಾಕತ್ತು ಎಲ್ಲ ರೈಟ್ಸ್ ಕೂಡ ಅವಳಿಗಿದೆ ಅಂತ ಹೇಳ್ತಿದ್ದಾರೆ. ಹೌದು, ನಿಮ್ಮ ಸೊಸೆ ಒಂದಿನ ನಿಮ್ಮ ಮಗನ ಕುತ್ತಿಗೆಗೆ ಕತ್ತಿ ಇಟ್ಟರೂ ಕೂಡ ಅದು ಸರಿನೇ ಅಂತಾನೆ ಹೇಳ್ತೀರಾ ನೀವು. ನಂಗೆ ತುಂಬ ಚೆನ್ನಾಗಿ ಗೊತ್ತು. ಇಷ್ಟೊತ್ತಾದರೂ ಎಲ್ಲಿ ಬರಲಿಲ್ವಲ್ಲ ಬ್ಯಾಟಿಂಗ್ ಮಾಡೋಕೆ ಅಂತ ಅನ್ಕೋತಿದ್ದೆ. ನಿನ್ನ ಪ್ರಶ್ನೆಗೆಲ್ಲ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ, ನಾನಿಲ್ಲಿಂದ ಹೋಗ್ತಾ ಇರ್ತೀನಿ ಅಂತ ಹೇಳಿ ಉತ್ತರನೂ ಕೊಡದೆ ಎದ್ದು ಹೋಗೇ ಬಿಡ್ತಾರೆ ತಾಂಡವ್. ಈ ಕಡೆ ಇವರಿಬ್ಬರನ್ನ ಇಟ್ಕೊಂಡಿದ್ದಾರೆ. ಈ ಕಡೆ ಭಾಗ್ಯ ನನಗೆ ವಿಷಯ ಗೊತ್ತಾಗಲೇಬೇಕು ಅಂತ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಪೂಜಾ ಮತ್ತು ಕುಸುಮಾಗೆ. ಅತ್ತ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಬರ್ತಾರೆ. ಈಗ ಯಾಕೆ ಬಂದರೆ? ಮದುವೆ ನಿಲ್ಸ ಆಯ್ತಲ್ವಾ, ಈಗ ಯಾಕೆ ಬರೋ ಅವಶ್ಯಕತೆ ಇತ್ತು? ಸತ್ತೋದ್ಲು ಮಗಳು ಅಂತ ಹೇಳಿದ್ರಲ್ವಾ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನಿಮ್ಮ ಅಪ್ಪ ಅಮ್ಮ ಕಡೆ ನಾವು ಅಂದಾಗ ನೀವೇ ತಾನೇ ಹೇಳಿದ್ದು ನಮ್ಮ ಪಾಲಿಗೆ ನೀನು ಸತ್ತೋದೆ ಅಂತ, ಮತ್ತೆ ಯಾಕೆ ಬಂದ್ರಿ ಅಂತ ಹೇಳ್ತಿದ್ರೆ ಇನ್ನೇನು ಭಾಗ್ಯ ಅಂತ ಬದುಕನ್ನು ಹಾಳು ಮಾಡೋಕೆ ಹೋಗಿದ್ಯಲ್ಲ, ಏನು ಹೇಳಬೇಕು ನಿನಗೆ? ಆ ಭಾಗ್ಯ ಎಷ್ಟು ಒಳ್ಳೆ ಹುಡುಗಿ, ನಿಮ್ಮ ತಂದೆಗೆ ನೀನು ತಿರುಗಿ ನೋಡದೆ ಹೋದಾಗ ಹೇಗೆಲ್ಲ ಆರೈಕೆ ಮಾಡಿದ್ಲು ಅಂತ ಹುಡುಗಿ ಬದುಕು ಹಾಳಾಗ್ತಿದ್ರೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ? ಖಂಡಿತ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಿದ್ರೆ ನೀವು ಯಾರೂ ನನಗೆ ಬುದ್ಧಿ ಹೇಳೋಕೆ ಬರಬೇಡಿ ಅಂತ ಕಿರ್ಚಾಡ್ತಿರ್ತಾಳೆ. ಅಷ್ಟರಲ್ಲಿ ಮನೆ ಓನರ್ ಅಜ್ಜಿ ಬರ್ತಾರೆ. ಓನರ್ ಅಜ್ಜಿ ಕೂಡ ಬಂದು ಆ ಭಾಗ್ಯ ಬದುಕನ್ನು ಹಾಳು ಮಾಡೋಕೆ ಹೋಗಿದ್ಯಾ ಪಾಪಿ ನೀನು, ನಿಮ್ಮಮ್ಮ ಹೇಳಿದ್ರು ಎಲ್ವನು ಅಂದಾಗ ಹೋ ಎಲ್ರಿಗೂ ಸಾರ್ಕೊಂಡು ಬರ್ತಿದ್ರ, ನಿನ್ನ ಮಗಳು ಮರ್ಯಾದೆನೇ ನೀನೇ ಊರಲ್ಲೆಲ್ಲ ಕಳೀತಾ ಇದ್ಯಾ ಅಂತ ಹೇಳ್ತಿದ್ದಾರೆ. ನೋಡು ಶ್ರೇಷ್ಠ, ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಆಗಿದ್ದನ್ನೆಲ್ಲವನ್ನ ಬಿಟ್ಟು ಬಿಡು, ಒಳ್ಳೆಯವಳಾಗಿ ಬದಲಾಗು ಅಂತ ಹೇಳ್ತಿದ್ದಾರೆ. ಅಜ್ಜಿ ಕೂಡ ತಕ್ಷಣ ಅಲ್ಲೇ ಇರೋ ವೇಸ್ನ ತೆಗೆದು ಒಡೆದಾಕ್ಬಿಡ್ತಾಳೆ. ಎಲ್ಲ ಇಲ್ಲಿಂದ ಹೋದರೆ ಸರಿ, ನನ್ನ ಲೈಫ್ ನನ್ನ ಇಷ್ಟ, ನೀವು ಯಾರು ಎಲ್ಲರೂ ಕೂಡ ಕೇಳೋದಕ್ಕೆ? ನನಗೇನು ಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ, ನೀವು ಹೇಳಿದಕ್ಕೆಲ್ಲ ತಲೆ ಕೊಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ನನಗೆ, ನಿಮ್ಗೆ ಯಾರ ಮಾತನ್ನು ಕೇಳಲ್ಲ ನಾನು ಅಂತ ಹೇಳ್ತಿದ್ದಾಗೆ ಎಲ್ಲರೂ ಕೂಡ ಅಲ್ಲಿಂದ ಹೋಗಬೇಕಾಗತ್ತೆ. ತಕ್ಷಣ ಅಪ್ಪ ಅಮ್ಮ ಕೂಡ ನಂತರ ಹೋಗ್ಬಿಡ್ತಾರೆ ಓನರ್ ಅಜ್ಜಿ ಜೊತೆಗೇನೆ. ಈ ಕಡೆ ಶ್ರೇಷ್ಠ ಹೌದು ಹೌದು ಅಂತ ಹೇಳಿ ಹುಚ್ಚಿ ಥರ ನಗ್ತಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವೀಡಿಯೋನ.